ಹಾಯ್, ಹಲೋ, ನಮಸ್ತೆ ಫ್ರಮ್ ಜೋಯಿಸ್ ಜಗತ್ತು. ಎಲ್ಲ ಕಡೆ ಒಂದೇ ನ್ಯೂಸು, ಗ್ರಹಣ. ಹೌದು, ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಹಣ ನಡೆಯಲಿದೆ. ಗ್ರಹಣ ಯಾಕೆ ನಡೆಯುತ್ತೆ, ಅದರ ಪುರಾಣದ ಕಥೆ ಏನು, ಸೈನ್ಸ್ನಲ್ಲಿ ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಪುರಾಣದ ಪ್ರಕಾರ ಗ್ರಹಣ ಯಾಕೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ಪುಟ್ಟ ಕಥೆ ಇದೆ. ಆ ಕಥೆ ಏನಪ್ಪ ಅಂತಂದರೆ, ಸತ್ಯಯುಗದಲ್ಲಿ ಒಮ್ಮೆ ದೇವತೆ ಮತ್ತು ಅಸುರರ ನಡುವೆ ಅಮೃತಕ್ಕೋಸ್ಕರ ಯುದ್ಧ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಸಮುದ್ರ ಮಂಥನ ನಡೀತಾ ಇರುತ್ತೆ. ಅಮೃತ ಯಾರ ಪಾಲಿಗೆ ದಕ್ಕಬೇಕು ಅನ್ನೋದು ತೀರ್ಮಾನ ಮಾಡಬೇಕು ಅಂತ ಅಂದಾಗ ಅಮೃತ ದೇವತೆಗಳ ಪಾಲಿಗೆ ದಕ್ಕಬೇಕು ಅನ್ನೋದು ತೀರ್ಮಾನ ಆಗುತ್ತೆ. ಇದನ್ನು ತಿಳಿದ ಸ್ವರಭಾನು ಅನ್ನೋ ಅಸುರ ಏನು ಮಾಡ್ತಾನೆ, ಯಾರಿಗೂ ಕಾಣದ ಹಾಗೆ ದೇವತೆಗಳ ಸಾಲಿನಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಈ ವಿಷಯವನ್ನು ಗಮನಿಸಿದ ಸೂರ್ಯ ಮತ್ತು ಚಂದ್ರ ಏನು ಮಾಡ್ತಾರೆ ಅಂದರೆ, ಹೋಗಿ ವಿಷ್ಣುವಿಗೆ ವಿಷಯ ತಿಳಿಸ್ತಾರೆ. ವಿಷ್ಣು ತಮ್ಮ ಸುದರ್ಶನ ಚಕ್ರದಿಂದ ಸ್ವರಭಾನು ಅಸುರನ ಶಿರಚ್ಛೇದನ ಮಾಡ್ತಾರೆ. ಅಷ್ಟರಲ್ಲಿ ಸ್ವರಭಾನು ಅಸುರ ಸ್ವಲ್ಪ ಅಮೃತವನ್ನು ಸೇವಿಸಿರೋ ಕಾರಣ ಅವರು ಮರಣ ಹೊಂದೋದಿಲ್ಲ. ಹಾಗಾಗಿ ಈ ಶಿರಚ್ಛೇದನ ಮಾಡಿರೋ ಕಾರಣ ತಲೆ ಮತ್ತು ದೇಹ ಎರಡು ಭಾಗಗಳಾದಾಗ ನಾವು ತಲೆಯ ಭಾಗವನ್ನು ರಾಹು ಅಂತ ಕರೆದ್ರೆ ದೇಹದ ಭಾಗವನ್ನು ಕೇತು ಅಂತ ಕರಿತೀವಿ. ಈ ಎರಡೂ ಭಾಗಗಳಾದಾಗ ಅಸುರನಿಗೆ ಕೋಪ ಬಂದು ಇದಕ್ಕೆ ಕಾರಣರಾದ ಸೂರ್ಯ ಮತ್ತು ಚಂದ್ರನನ್ನ ನುಂಗೋದಕ್ಕೆ ಹೋಗ್ತಾರೆ. ಅದನ್ನು ನಾವು ಗ್ರಹಣ ಅಂತ ಕರಿತೇವೆ. ಇದಿಷ್ಟನ್ನು ನಾವು ಪುರಾಣದಲ್ಲಿ ಕೇಳೋ ಕಥೆ ಆದರೆ, ಇನ್ನು ಸೈಂಟಿಫಿಕ್ ರೀಸನ್ ಬಂದು ಗ್ರಹಣ ಅನ್ನೋದು ಭೂಮಿ, ಸೂರ್ಯ ಮತ್ತು ಚಂದ್ರರ ಮಧ್ಯೆ ಉಂಟಾಗುತ್ತೆ ಅಂತ ಹೇಳ್ತೇವೆ. ನೀವು ಸ್ಕೂಲಲ್ಲಿ ಕೇಳಿರ್ಬೋದು ಸೋಲಾರ್ ಎಕ್ಲಿಪ್ಸ್, ಲೂನಾರ್ ಎಕ್ಲಿಪ್ಸ್ ಅಂತ. ಸೊ ಸೌತ್ ಪೋಲ್ ನೋಡ್ ಮತ್ತು ನಾರ್ತ್ ಪೋಲ್ ನೋಡ್ ಅನ್ನೋದು ಒಂದು ಸ್ಟ್ರೈಟ್ ಲೈನ್ ಆಗಿ ಪರ್ಟಿಕ್ಯುಲರ್ ಪೊಸಿಷನಲ್ಲಿ ಬಂದಾಗ ನಾವು ಗ್ರಹಣವನ್ನು ಕಾಣ್ತೇವೆ. ಈ ವೇಳೆ ಚಂದ್ರನು ರಕ್ತಚಂದ್ರನಾಗಿ ಕಾಣಿಸ್ತಾನೆ ಅಥವಾ ಬ್ಲಡ್ ಮೂನ್ ಅಂತ ಕರಿತೀವಿ. ಇದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ ರೇಲೀಯ ಚಿತ್ರೀಕರಣ ಅಂತ ಸೈಂಟಿಫಿಕಲಿ ನೇಮ್ ಕೊಟ್ಟಿದ್ದಾರೆ. ಅಂದರೆ ಭೂಮಿ ಚಂದ್ರನಿಗೆ ಶ್ಯಾಡೋ ಆಗಿ ನಿಲ್ಲುತ್ತೆ ಅಥವಾ ನೆರಳಾಗಿ ನಿಲ್ಲುತ್ತೆ. ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳೋದನ್ನು ಭೂಮಿ ತಪ್ಪಿಸುತ್ತೆ. ಈ ವೇಳೆ ಸೂರ್ಯನ ನೀಲಿ ಕಿರಣ ಬೇರೆ ಕಡೆ ಹರಡಿದ್ರೆ ಚಂದ್ರನು ರಕ್ತಚಂದ್ರನಾಗಿ ಕಾಣಿಸ್ತಾನೆ ಅಥವಾ ಬ್ಲಡ್ ಮೂನ್ ಥರ ಕಾಣಿಸ್ತಾನೆ. ಇದು ನಮ್ಮ ಸೈಂಟಿಫಿಕ್ ರೀಸನ್. ಇನ್ನು ರಾಹು ಮತ್ತು ಕೇತುವಿನ ಗುಣಗಳನ್ನು ನಾವು ವಿಶ್ಲೇಷಣೆ ಮಾಡೋದಾದರೆ, ರಾಹು ಮತ್ತು ಕೇತುವನ್ನು ನಾವು ಶ್ಯಾಡೋ ಪ್ಲಾನೆಟ್ಸ್ ಅಂತ ಕರಿತೀವಿ. ಯಾಕೆ ಅಂದರೆ ರಾಹುವಿನ ಸ್ವಭಾವ ಬಂದು ಗ್ರೀಡಿ ಆಗಿರುತ್ತೆ. ಅಂದರೆ ಏನೇ ಕೊಟ್ಟರು ಮತ್ತೆ ಬೇಕು ಅಂತ ಹೇಳುತ್ತೆ ಹೊರತು ಬೇಡ ಅಂತ ಯಾವುದಕ್ಕೂ ಹೇಳಲ್ಲ.
ಯಾಕಂದರೆ ಅದು ಏನೇ ಸ್ವ್ಯಾಲೋ ಮಾಡಿದ್ರೂ ಅಥವಾ ಏನೇ ಸೇವಿಸಿದ್ರೂ ಅದಕ್ಕೆ ಜೀರ್ಣಶಕ್ತಿ ಇರೋದಿಲ್ಲ. ಹಾಗಾಗಿ ರಾಹುವನ್ನು ನಾವು ಗ್ರೀಡಿ ಪ್ಲ್ಯಾನೆಟ್ ಅಂತಲೂ ಕರಿತೀವಿ. ಇನ್ನು ಕೇತುವಿನ ವಿಷಯಕ್ಕೆ ಬರೋದಾದರೆ, ಕೇತುಗೆ ಗೋಲ್ ಅನ್ನೋದೇ ಇರೋದಿಲ್ಲ, ಏಮ್ ಅನ್ನೋದಿರೋದಿಲ್ಲ, ಅಡ್ಡಾದಿಡ್ಡಿಯಾಗಿ ನಡೀತಾ ಇರುತ್ತೆ. ಇದಿಷ್ಟು ನಾವು ರಾಹು ಮತ್ತು ಕೇತುವಿನ ಸ್ವಭಾವವಾಗಿ ಹೇಳ್ಬೋದು. ಇನ್ನು ಇಂದು ನಡೆಯೋ ಗ್ರಹಣದ ಬಗ್ಗೆ ಹೇಳೋದಾದರೆ, ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತಿರೋ ಈ ಗ್ರಹಣವು ಭಾದ್ರಪದ ಶುಕ್ಲ ಪೌರ್ಣಮಿಯಂದು ನಡೆಯುತ್ತಿದ್ದು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕರಿತೀವಿ. ಗ್ರಹಣ ಶುರುವಾಗೋ ಸಮಯ ಬಂದು ರಾತ್ರಿ ಒಂಬತ್ತು ಐವತ್ತೆಂಟರಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತೆಂಟರವರೆಗೆ. ಗ್ರಹಣದ ಸಮಯದಲ್ಲಿ ನಾವು ಊಟ ಮತ್ತು ಇತ್ಯಾದಿಗಳನ್ನ ಸೇವನೆ ಮಾಡಬಾರ್ದು. ಹಾಗೆ ಗ್ರಹಣದ ನಂತರ ಸ್ನಾನ ಮಾಡುವಾಗ ಉಪ್ಪನ್ನು ನೀರಿಗೆ ಹಾಕಿ ಸ್ನಾನ ಮಾಡಿ ನಮ್ಮನ್ನು ನಾವು ಶುದ್ಧೀಕರಣ ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching.